ನಮ್ಮ ಕನ್ನಡದ ಹೆಮ್ಮೆಯ ಪ್ರತಿಭೆ ಡಾಕ್ಟರ್ v nagendra prasad ಅವರು. ಹಾಗಾಗಿ ಅವರ ಪರವಾಗಿ ಅವರ ಮಗ ಉತ್ಸವ್ ಅವರು ಬಂದಿದ್ದಾರೆ. ಉತ್ಸವ್ ಅವರು ದಯವಿಟ್ಟು ವೇದಿಕೆಗೆ ಬಂದು ಸ್ಮರಣಿಕೆಯನ್ನು ಸ್ವೀಕರಿಸಬೇಕು ಅಂತ ವಿನಂತಿಸ್ತಾ ಇದ್ದೀವಿ. ಎಸ್ ಶ್ಯಾಮ್ ಸರ್, ದಯವಿಟ್ಟು ಮತ್ತೊಮ್ಮೆ ವೇದಿಕೆಗೆ ಬರಬೇಕು. ಎಸ್ ಎಸ್ ಸರ್, ಇದೀಗ ನಾಗೇಂದ್ರ ಪ್ರಸಾದ್ ಸರ್ ಅವರಿಗೆ ಕೃಷ್ಣಂ ಪ್ರಣಯ ಸಖಿ ಪರವಾಗಿ ಒಂದು ಸ್ಮರಣಿಕೆಯನ್ನು ನೀಡಿ ಗೌರವಿಸಲಾಗ್ತಾ ಇದೆ. Thank you so much Utsav ಅವರೇ, ಧನ್ಯವಾದಗಳು. ಇದೀಗ ದ್ವಾಪರ ದ್ವಾಪರ ಅಂತ ಹೇಳಿ ಎಲ್ಲ ಕಡೆ ತಮ್ಮ ಮೊಟ್ಟ ಮೊದಲ ಹಾಡಿನ ಮೂಲಕವೇ ಕನ್ನಡಿಗರ ಮನಸ್ಸನ್ನ ಗೆದ್ದಿರುವ ಕನ್ನಡಿಗರೇನು ತಾನ್ ನಮ್ಮ ಕನ್ನಡದ ಹೆಮ್ಮೆಯ ಪ್ರತಿಭೆ ಡಾಕ್ಟರ್ v nagendra prasad ಅವರು. ಹಾಗಾಗಿ ಅವರ ಪರವಾಗಿ ಅವರ ಮಗ ಉತ್ಸವ್ ಅವರು ಬಂದಿದ್ದಾರೆ. ಉತ್ಸವ್ ಅವರು ದಯವಿಟ್ಟು ವೇದಿಕೆಗೆ ಬಂದು ಸ್ಮರಣಿಕೆಯನ್ನು ಸ್ವೀಕರಿಸಬೇಕು ಅಂತ ವಿನಂತಿಸ್ತಾ ಇದ್ದೀವಿ. ಎಸ್ ಶ್ಯಾಮ್ ಸರ್, ದಯವಿಟ್ಟು ಮತ್ತೊಮ್ಮೆ ವೇದಿಕೆಗೆ ಬರಬೇಕು. ಎಸ್ ಎಸ್ ಸರ್, ಇದೀಗ ನಾಗೇಂದ್ರ ಪ್ರಸಾದ್ ಸರ್ ಅವರಿಗೆ ಕೃಷ್ಣಂ ಪ್ರಣಯ ಸಖಿ ಪರವಾಗಿ ಒಂದು ಸ್ಮರಣಿಕೆಯನ್ನು ನೀಡಿ ಗೌರವಿಸಲಾಗ್ತಾ ಇದೆ. Thank you so much Utsav ಅವರೇ, ಧನ್ಯವಾದಗಳು. ಇದೀಗ ದ್ವಾಪರ ದ್ವಾಪರ ಅಂತ ಹೇಳಿ ಎಲ್ಲ ಕಡೆ ತಮ್ಮ ಮೊಟ್ಟ ಮೊದಲ ಹಾಡಿನ ಮೂಲಕವೇ ಕನ್ನಡಿಗರ ಮನಸ್ಸನ್ನ ಗೆದ್ದಿರುವ ಕನ್ನಡಿಗರೇನು ತಾನ್.